ಉಡುಪಿಯ ಕುಕ್ಕೆಹಳ್ಳಿ ಗ್ರಾಮದ ಬೆಳ್ಳಂಪಳ್ಳಿ ಜೈ ಹಿಂದ್ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಗೆ ಖಾಯಂ ಶಿಕ್ಷಕರನ್ನ ನೇಮಕ ಮಾಡುವಂತೆ ಆಗ್ರಹಿಸಿ ವಿದ್ಯಾರ್ಥಿಗಳು ತರಗತಿಗಳನ್ನು ಬಹಿಷ್ಕರಿಸಿ ಶಾಲೆಯ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ಮಾಡಿದರು. ಈ ಧರಣಿ ಸತ್ಯಾಗ್ರಹಕ್ಕೆ ಶಾಲೆಯ ಗೌರವ ಶಿಕ್ಷಕಿಯರು, ಶಾಲಾ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಹಳೆಯ ವಿದ್ಯಾರ್ಥಿ ಸಂಘದವರು ಸಾಥ್ ನೀಡಿದರು.
ಕಾಯಂ ಶಿಕ್ಷಕರು ಶಾಲೆಗೆ ಕಾಯಂ ಶಿಕ್ಷಕರು ಬೇಕೇ ಬೇಕು, ಬೇಕೇ ಬೇಕು. ವಂಚನೆ ಮಾಡುತ್ತಿರುವ ಶಿಕ್ಷಣ ಇಲಾಖೆಗೆ, ವಂಚನೆ ಮಾಡುತ್ತಿರುವ ಶಿಕ್ಷಣ ಇಲಾಖೆಗೆ ಕಾಯಂ ಶಿಕ್ಷಕರು ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕೇ ಬೇಕು.
ಶಾಲೆಗೆ ಕೂಡಲೇ ಖಾಯಂ ಶಿಕ್ಷಕರನ್ನ ನೇಮಕ ಮಾಡಬೇಕು. ಖಾಯಂ ಶಿಕ್ಷಕರು ಇಲ್ಲದೆ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆ ಎದುರಿಸುತ್ತಿದ್ದಾರೆ. ಶಿಕ್ಷಣ ಇಲಾಖೆಯ ಬೇಜವಾಬ್ದಾರಿತನದಿಂದ ಮಕ್ಕಳ ಭವಿಷ್ಯ ಅಡಕತ್ತರಿಯಲ್ಲಿ ಸಿಲುಕಿದೆ ಎಂದು ಧರಣಿ ನಿರತರು ಆಕ್ರೋಶ ವ್ಯಕ್ತಪಡಿಸಿದರು. 1947ರಿಂದ ಕಾರ್ಯನಿರ್ವಹಿಸುತ್ತಿರುವ ಈ ಶಾಲೆ ಕಳೆದ ಹಲವು ವರ್ಷಗಳಿಂದ ಖಾಯಂ ಶಿಕ್ಷಕರನ್ನೇ ಕಂಡಿಲ್ಲ. ಶಾಲೆಗೆ ಖಾಯಂ ಶಿಕ್ಷಕರನ್ನ ನೀಡುವಂತೆ ವಿದ್ಯಾರ್ಥಿಗಳ ಮೂಲಕ ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡಿಕೊಂಡಿದ್ದೇವೆ. ಕಳೆದ 6 ವರ್ಷದಿಂದ ವಾರಕ್ಕೆ ಓರ್ವ ಶಿಕ್ಷಕರು ಮಾತ್ರ ಈ ಶಾಲೆಯ ಉಸ್ತುವಾರಿಯನ್ನ ನೋಡಿಕೊಳ್ತಾ ಇದ್ದು, ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ತೊಡಕುಂಟಾಗಿದೆ ಎಂದು ಶಾಲೆಯ ಗೌರವ ಶಿಕ್ಷಕಿ ಮಲ್ಲಿಕಾ ಆಕ್ರೋಶ ವ್ಯಕ್ತಪಡಿಸಿದರು.
25 ವರ್ಷದಲ್ಲಿ ಗೌರವ ಶಿಕ್ಷಕಿಯಾಗಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಈ ಶಾಲೆಗೆ ಬಂದು 10 ವರ್ಷ ಆಯಿತು. ಇಲ್ಲಿ ಗೌರವ ಶಿಕ್ಷಕಿ ವರ್ಕ್ ಮಾಡಲಿಕ್ಕೆ ಶುರುವಾಗಿ 5 ವರ್ಷದಿಂದ ನಮಗೆ ಯಾವುದೇ ಕಾಯಂ ಶಿಕ್ಷಕರನ್ನು ಕೊಡ್ತಾ ಇಲ್ಲ. ಇಲ್ಲಿ 100ರವರೆಗೆ ಮಕ್ಕಳಿದ್ರು, ಆಗಲೂ ಸಹ ಒಂದು ಕಾಯಂ ಶಿಕ್ಷಕರನ್ನು ಕೊಡದೆ ಒಂದು ದಿನಕ್ಕೆ ಶಿಕ್ಷಕರನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ವಾರಕ್ಕೆ ಒಂದು ದಿನ, ವಾರಕ್ಕೆ ಒಂದು ದಿನ. ಮತ್ತೆ 6-7 ದಿನದಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ. ನಾವು ಮೇಂಟೈನ್ ಮಾಡ್ಲಿಕ್ಕೆ ಈ ಮಕ್ಕಳನ್ನು ಜವಾಬ್ದಾರಿಯಿಂದ 8:30ಗೆ ಬಂದು ಇಲ್ಲಿ ಮಕ್ಕಳನ್ನು ನಾವು ಕಾಯಬೇಕು. ಪ್ರತಿಯೊಂದು ಸಹ ನಾವು ಇಲ್ಲಿ ನೋಡ್ಕೊಳ್ಬೇಕಂತಾದ್ರೆ ಗವರ್ಮೆಂಟ್ ಅಲ್ಲಿ ಶಿಕ್ಷಕರಾಗಿ ವೃತ್ತಿ ಸಲ್ಲಿಸಲಿಕ್ಕೆ ಎಷ್ಟು ಜನ ಇದ್ದಾರೆ? ನಮ್ಗೆ ಈ ಇಷ್ಟು ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಒದ್ದಾಡ್ತಾ ಇದ್ದೇವೆ. ಇವತ್ತು ನಾವು ನಮ್ಮ BO sir ಹತ್ರ ನಾವು ಕೇಳಿದಾಗ ನಾವು ಒಂದು ದಿನಕ್ಕೆ ಡೆಪ್ಟೇಷನ್ ಮಾಡ್ತೇವಮ್ಮ ಅಂತ ಹೇಳಿದ್ರು. ನೋಡಿ ಮೇಡಮ್, ನನ್ಗೆ ಆದೇಶ ಇರುವುದು ಒಂದು ದಿನಕ್ಕೆ, ನೀವು ರೈಸ್ ಆಗಿ ಮಾತಾಡಬೇಡಿ ಅಂತ ಹೇಳಿದ್ರು. ನನಗೆ ರೈಸ್ ಆಗಿ ಮಾತಾಡಬೇಡಿ ಅಂದ್ರೆ 5 ವರ್ಷ ನಾನು ಏನ್ ಮಾಡಿದ್ದೇನೆ ಇಲ್ಲಿ ನಮ್ಗೆ ಈ ಮಕ್ಕಳೊಟ್ಟಿಗೆ ಅಥವಾ ಪೇರೆಂಟ್ಸ್ ಹತ್ರ ಕೇಳಿ ಎಷ್ಟು ನಾವು ಸಮಸ್ಯೆಯಲ್ಲಿ ಇಲ್ಲಿ ಇದ್ದೇವೆ. ಈ ಮಕ್ಕಳನ್ನು ಅಷ್ಟು ಜವಾಬ್ದಾರಿಯಿಂದ ನೋಡ್ಕೊಳ್ಬೇಕು. ರೋಡ್ ಸೈಡ್ ಶಾಲೆ ಇದೆ, ಇದಕ್ಕೆ ಪರಿಹಾರ ಕ್ರಮ ಕೊಡ್ಬೇಕಾಗುವಂತದ್ರಿಂದ ನಾವು ಇಡೀ ದಿನ ಈ ಮಕ್ಕಳನ್ನು ಬಿಟ್ಕೊಂಡು DD office, BO office, ಅಲ್ಲಿ ಜಿಲ್ಲಾ ಪಂಚಾಯತ್ ಪ್ರತಿಯೊಂದು ಕಡೆಗೂ ನಾನು ಲೆಟರ್ ಕೊಡ್ತಾ ಇರೋದು, ನಮ್ಗೆ ಕಾಯಂ ಶಿಕ್ಷಕರನ್ನು ಹಾಕಿ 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 ಅಂತ. ಇಲ್ಲಮ್ಮ, ಎಲ್ಲಿಯೂ ಶಿಕ್ಷಕರಿಲ್ಲ, ಎಲ್ಲಿಯೂ ಶಿಕ್ಷಕರು ಇಲ್ಲ ಅಂತ ಇದೇ ಮಾಡ್ತಾ ಬಂದಿದ್ದಾರೆ BO ಬಿಒರವರು. ಆದ್ರೆ ನಾವು ಮಾಹಿತಿ ಹಕ್ಕಿಯಲ್ಲಿ ಸಹ ಎಲ್ಲೆಲ್ಲಿ ಶಿಕ್ಷಕರು ಹೆಚ್ಚುವರಿ ಇದ್ದಾರೆ ಎನ್ನುವಂತ ಮಾಹಿತಿ ನಮ್ಗೆಲ್ಲ ಬಂದಿದೆ. ಆ ಶಿಕ್ಷಕರನ್ನು ಸಹ ಇಲ್ಲಿ ಕಂಪ್ಲೀಟ್ ಆಗಿ ಕೊಡ್ತಾ ಇಲ್ಲ. ಈಗ ಮೊದಲು ನಾವು ಇಲ್ಲ ಅಂತ ಎಣಿಸ್ಕೊಂಡಿದ್ದು, ಮಾಹಿತಿ ಹಕ್ಕು ಹಾಕಿದಾಗ ಶಿಕ್ಷಕರು ಇಲ್ಲಿ ಇದ್ದಾರೆ, ಹೆಚ್ಚುವರಿ ಶಿಕ್ಷಕರಿದ್ದಾರೆ. ಯಾಕೆ ನಮ್ಗೆ ಇಲ್ಲಿ ಹೆಚ್ಚುವರಿ ಶಿಕ್ಷಕರು ಇಷ್ಟು ಮಕ್ಕಳ ಭವಿಷ್ಯವನ್ನು ಯಾಕೆ ಹಾಳು ಮಾಡ್ತಾ ಇದ್ದಾರೆ? ಆದ್ರೆ ನಾವು ಗೌರವ ಶಿಕ್ಷಕರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಷ್ಟು ಮಕ್ಕಳ ಭವಿಷ್ಯ ಹಾಳು ಮಾಡಬಾರ್ದು ಅಂತ ಹೇಳ್ಕೊಂಡು ನಾಲ್ಕೈದು ಶಿಕ್ಷಕರು ಈ ಮಕ್ಕಳ ಒಂದು ಉದ್ದೇಶದಿಂದ, ಮಕ್ಕಳ ಒಂದು ಹಿತದೃಷ್ಟಿಯಿಂದ ಈ ಮಕ್ಕಳು ಪ್ರತಿ ಒಂದು ಆಕ್ಟಿವ್ ಇದ್ದಾರೆ. ಮೊನ್ನೆ ಕ್ಲಸ್ಟರ್ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಯಲ್ಲಾಗ್ಲಿ ಅಥವಾ ಇದು ಕ್ರೀಡಾಕೂಟದಲ್ಲಿ ಆಗಿ ಚಾಂಪಿಯನ್ಶಿಪ್ ಪಡೆದಂತಹ ಈ ಮಕ್ಕಳು ಒಳ್ಳೊಳ್ಳೆ ಮಕ್ಕಳು, ಉತ್ತಮ ಶಿಕ್ಷಣ ಇದೆ, ಮಕ್ಕಳು ಉತ್ತಮ ರೀತಿಯಲ್ಲಿ ನಾವು ಕಲಿಸ್ತಾ ಇದ್ದೇವೆ. ಗೌರವ ಶಿಕ್ಷಕರು ಯಾಕೆ ಒಂದು ಸಹ ಪರ್ಮನೆಂಟ್ ಹ್ಯಾಂಡ್ ಕೊಡುವುದಿಲ್ಲ ಅಂತ ಹೇಳಿದ್ರೆ ಈ ಮಕ್ಕಳ ಭವಿಷ್ಯವನ್ನು ಯಾಕೆ ಹಾಳು ಮಾಡ್ತಾ ಇದ್ದಾರೆ? ಈ ಕ್ರಮಕ್ಕೆ ನಾನು ಈಗ ಹೇಳ್ತಾ ಇರುವುದು, ಪರ್ಮನೆಂಟ್ ನಮ್ಗೆ ಶಿಕ್ಷಕರು ಬಾರದಿದ್ದಲ್ಲಿ ನಾವು ಯಾವತ್ತು ಈ ಮಕ್ಕಳನ್ನು ರೋಡಿಗೆ ಕಳಿಸ್ಲಿಲ್ಲ. ಇವತ್ತು ನಮ್ಗೆ ತುಂಬಾ ಬೇಜಾರಾಗಿ ರೋಡಲ್ಲಿ ಕಳಿಸಿದ್ದೇವೆ. ಈ ನಾವು ಇಲ್ಲಿ ಮಕ್ಕಳು ಒಂದು ವೇಳೆ ನಾವು ರೋಡಲ್ಲಿ ಇವತ್ತು ಪರ್ಮನೆಂಟ್ ಶಿಕ್ಷಕರು ಇಲ್ಲದಾಗ ಏನಾದ್ರೂ ಮಕ್ಕಳಿಗೆ ತೊಂದರೆ ಆದಲ್ಲಿ BO DD ಸರ್ನವರು ಇದಕ್ಕೆ ಹೊಣೆಗಾರರಾಗ್ತಾರೆ. ನಾವೀಗ ಹೇಳ್ತಾ ಇದ್ದೇವೆ, ನಾವು ಹೊಣೆಗಾರರಲ್ಲ ಇಲ್ಲಿ. ನಾವು ಮಕ್ಕಳಿಗೆ ಭವಿಷ್ಯ ಕೊಡುವುದನ್ನೆಲ್ಲ ಕೊಟ್ಟಿದ್ದೇವೆ. ಆದ್ರೆ ಮಕ್ಕಳ ಭವಿಷ್ಯದ ದೃಷ್ಟಿಯಲ್ಲಿ ಯಾರು ಇದರ ಬಗ್ಗೆ ಏನಾದ್ರೂ ಶಿಕ್ಷಕರಾಗ್ಲಿ ಅಥವಾ ಬೇರೆ ಯಾರೇ ಆದ್ರಿ ಇದಕ್ಕೆ ಏನಾದ್ರೂ ಸೂಕ್ತವಾದ ಕ್ರಮವನ್ನು ಕೈಗೊಳ್ಬೇಕು ಅಂತ ನಾವು ಹೇಳ್ತೇವೆ. ಮಕ್ಕಳ ಭವಿಷ್ಯ ಇದು. ನಾವು ಕಷ್ಟಪಟ್ಟು ಈ ಮಕ್ಕಳನ್ನು ಎಲ್ಲಿ ರಾಯಚೂರಿಂದ ಬರ್ತಾ ಇದ್ದಾರೆ, ಎಷ್ಟೋ ಮಕ್ಕಳು ರಾಯಚೂರಿಂದ ಬರ್ತಾ ಇದ್ದಾರೆ. ಆ ಮಕ್ಕಳಿಗೆ ಒಂದು ಕೆಲವು ಸರಿ TC ಇರುವುದಿಲ್ಲ, ವಾರಕ್ಕೆ ಒಂದು ದಿನ ಬರುವುದು. TCಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ತೊಂದರೆ ಆಗ್ತಾ ಇದೆ, ತುಂಬಾ ತೊಂದರೆ ಆಗ್ತಾ ಉಂಟು TCಗೆ ಬರುವಾಗ. ನಾವು ಹೇಳುದು ಅವರು ಮರುವ ಒಂದು ನಮ್ಗೆ ಹಾಕಿದಂತ ಒಂದು ಫಸ್ಟಿಗೆ ಸಿಕ್ಕಿದ ಶಿಕ್ಷಕರು ಮಂಗಳವಾರ ಒಂದು ದಿನ, ಒಂದು ವಾರದಲ್ಲಿ ಅವರನ್ನು ಹಾಕಿದಾಗ ಇಲ್ಲಿಗೆ ಒಂದು ವಾರದಲ್ಲಿ ನೆಕ್ಸ್ಟ್ ಒಂದು ವಾರಕ್ಕೆ ನೀವು ಬನ್ನಿ ಅಂತ ಕರೆಯುವುದು. ಅವರಿಗೆ ಅರ್ಜೆಂಟ್ ಇದ್ದಾಗ ಯಾವುದೇ ದಾಖಲೆಗಳು ಇಲ್ಲಿ ಸಿಗುವುದಿಲ್ಲ. ನಾವು ಒಂದು ವಾರಕ್ಕೆ ಒಂದು ವಾರಕ್ಕೆ ಹೇಳಿದಾಗ ಅವ್ರು ಹೇಳ್ತಾರೆ, ಏನಮ್ಮ ನಮ್ಮನ್ನು ಕೇಳ್ತಾರೆ, ಯಾಕೆ ಇಲ್ಲಿ ಒಂದು ದಿನ ಇಲ್ಲಿ ಶಿಕ್ಷಕರು ಇಲ್ಲ ಅಂತ ಹೇಳ್ತಾ ಇರೋದು. ಆದ್ರೆ ಈಗ ಶಿಕ್ಷಕರ ಪಟ್ಟಿಯನ್ನು ತೆಗೆದಾಗ ಹೆಚ್ಚುವರಿ ಇದ್ರು ಯಾಕೆ ಇಲ್ಲಿ ಹಾಕ್ತಾ ಇಲ್ಲ, ಮಕ್ಕಳ ಭವಿಷ್ಯದ ಮೇಲೆ ಯಾಕೆ ಚೆಲ್ಲಾಟ ಆಡ್ತಾ ಇದ್ದಾರೆ? ಇದಕ್ಕೆ ಸೂಕ್ತವಾದ ಕ್ರಮವನ್ನು ನೀವು ಕೈಗೊಳ್ಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ ಸರ್.